ಗುರುಗಳು ಒಲಿತಾರೆ, ಗುರುಗಳ ಕೃಪೆ ನಮಗಾಗತ್ತೆ. ಆದ್ರಿಂದ ಭಕ್ತಿಗೆ ಪ್ರಾಶಸ್ತ್ಯವನ್ನ ರಾಘವೇಂದ್ರ ಸ್ವಾಮಿಗಳವರಾಗಿದ್ದಾಗ, ವ್ಯಾಸರಾಜ ಗುರು ಸಾರ್ವಭೌಮರಾಗಿದ್ದಾಗ, ಭಕ್ತ ಪ್ರಹ್ಲಾದರಾಜ ಆಗಿದ್ದಾಗ ಭಕ್ತಿಗೆ ವಿಶೇಷವಾದಂತಹ ಮತ್ತೊಂದು ಹೆಸರು ಪ್ರಹ್ಲಾದರಾಜರು ಎಂಬುದಾಗಿ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಕೀರ್ತಿತರಾಗಿದ್ದಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರು. ಅದಕ್ಕೋಸ್ಕರವಾಗಿ ತಮಗೆ ಯಾವುದರಿಂದ ಭಗವಂತ ಒಲಿದ ಅದನ್ನೇ ಪ್ರಧಾನವಾಗಿಟ್ಟುಕೊಂಡು ಜನತೆಗೆ ಅದಿದ್ರೆ ಮಾತ್ರ ತಾವು ಒಲಿತೇವೆ ಎಂಬುದಾಗಿ ಸಂದೇಶವನ್ನು ನೀಡಿದವರು ಗುರುಗಳು ರಾಘವೇಂದ್ರ ಸ್ವಾಮಿಗಳವರು. ಇಂತಹ ಮಹಾಗುರುಗಳು ಮಾತೃ ಹೃದಯದಂತೆ ಇದ್ದಾರೆ. ತಾಯಿಯ ಒಂದು ಸ್ವಭಾವ, ತಾಯಿಯ ಕರಳು ಎಂತಹದ್ದು ಅಂತಂದ್ರೆ ಮಗುವಿಗೆ ಕಾಲಕಾಲಕ್ಕೆ ಬೇಕಾದ ಆಲನ ಪಾಲನೆಗಳನ್ನು ನೀಡಿ ಮಗುವಿನ ಹಸಿವನ್ನು ನೀಗಿಸಿ ಮಗುವಿಗೆ ಏನು ಬೇಕು ಅಂತ ಗೊತ್ತಿಲ್ಲದೆ ಇದ್ರೂ ಕೂಡ ಆ ಕಾಲಕಾಲಕ್ಕೆ ಉಣಬಡಿಸಿ ಮಗುವಿನ ಸರ್ವ ರೀತಿಯ ಪೋಷಣೆಯನ್ನು ಮಾಡಿ ಮಗುವನ್ನ ರಕ್ಷಣೆ ಮಾಡುವಂತೆ ರಾಘವೇಂದ್ರ ಸ್ವಾಮಿಗಳವರು ಕೂಡ ಮಾತೃ ಹೃದಯರಾಗಿದ್ದಾರೆ. ನಮಗೆ ಏನು ಬೇಕು ಅಂತ ಇವತ್ತು ಗೊತ್ತಿಲ್ಲ. ನಮಗೆ ಮದುವೆ ಆಗಬೇಕು ಅಂತ ನಾವು ಅಂತೇವೆ. ಮದುವೆ ಆದವರ ಕಷ್ಟಗಳು ಸಾಕಷ್ಟು ಇದ್ದಾವೆ. ನಮಗೆ ಮಕ್ಕಳಾಗಬೇಕು ಅಂತ ಇದೆ. ಮಕ್ಕಳಾದ ಮೇಲೆ ಅವರನ್ನು ಓದಿಸುವುದು, ಅವರ ಚಿಂತೆ ಇನ್ನೊಂದು ಮತ್ತೊಂದಿದೆ. ಹಾಗಾಗಿ ಮಕ್ಕಳು ಬೇಕಾ ಅಂತ ನಾವು ಕೇಳ್ತೇವೆ. ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳಾಗ್ಲಿಲ್ಲ ಅಂತ ಚಿಂತೆ, ಋಣಬಾಧೆ ಇದ್ದವರಿಗೆ ಋಣಬಾಧೆ ಪರಿಹಾರ ಆಗಬೇಕು ಅಂತ, ಹಣದ ಅವಶ್ಯಕತೆ ಇದ್ದವರಿಗೆ ಋಣ ಸಿಗಬೇಕು ಅಂತ, ಹೀಗೆ ನಾನಾ ಬಗೆಯಾದ ಚಿಂತೆಗಳಿದ್ದಾವೆ. ನಾವು ಗುರುಗಳಲ್ಲಿ ಏನನ್ನು ಕೇಳಬೇಕು ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಗೊತ್ತಿಲ್ಲದಿದ್ದರೂ ಕೂಡ ಗುರುಗಳು ಹೇಗೆ ತಾಯಿ ಮಗುವಿಗೆ ಏನು ಬೇಕು ಅಂತ ಗೊತ್ತಿಲ್ಲದೆ ಇದ್ದರೂ ಕೂಡ ಕಾಲ ಕಾಲದಲ್ಲಿ ಉಣಬಡಿಸಿ ಮಗುವನ್ನ ತೃಪ್ತಿಪಡಿಸಿ ಮಗುವನ್ನ ಪೋಷಣೆ ಮಾಡುವ ತೆರದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ನಮಗೆ ಬೇಕಾದ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವ ಜೊತೆಯಲ್ಲಿ ನಮಗೆ ಭಗವತ್ ತತ್ವದ ಅರಿವನ್ನು ಮೂಡಿಸಿ ನಮ್ಮಲ್ಲಿ ಭಗವಂತನ ಅನುಗ್ರಹ ನಮಗಾಗುವಂತೆ ಮಾಡತಕ್ಕಂತಹ ಮಹಾಗುರುಗಳು ರಾಘವೇಂದ್ರ ಸ್ವಾಮಿಗಳವರು. ಅದಕ್ಕಾಗಿ ಅವರು ಮಾತೃ ಹೃದಯರಾಗಿದ್ದಾರೆ. ಅಂತಹ ಗುರುಗಳ ನಿಮಿತ್ತವಾಗಿ ಬೆಂಗಳೂರು ಮಹಾನಗರದಲ್ಲಿ ಈ ಕರುನಾಡು ಸಂಭ್ರಮದ ಉತ್ಸವದಲ್ಲಿ ಭಾಗವಾಗಿ ರಾಯರ ಉತ್ಸವ ಗುರುವಾರದ ಶುಭ ದಿನದಂದು ರಾಘವೇಂದ್ರ ಸ್ವಾಮಿಗಳವರ ಪೂಜೆ, ಅವರ ವಿಶೇಷವಾದ ಇಲ್ಲಿ ಪ್ರತೀಕವನ್ನು ಇರಿಸುವ ಮೂಲಕ ಎಲ್ಲ ಭಕ್ತಾದಿಗಳಿಗೆ ಗುರುಗಳ ದರ್ಶನ, ಗುರುಗಳ ಪ್ರಸಾದ ಇವು ದೊರೆಯುವಂತಹ ಒಂದು ಉತ್ಸವವನ್ನು ಇದರಲ್ಲಿ ಜೋಡಿಸಿಕೊಂಡು ಕರ್ನಾಟಕ ಸಂಭ್ರಮದ ಉತ್ಸವವನ್ನು ಆಚರಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಭಕ್ತಿಗೆ ಅಭಿವೃದ್ಧಿಯನ್ನು ಕಂಡಂತಹ ರಾಜ್ಯ ನಮ್ಮ ರಾಜ್ಯ. ಉತ್ಪನ್ನ ದ್ರವಿಡೇಚಾಹಂ ಕರ್ನಾಟಕ ವೃದ್ಧಿಂಗತ ಅಂತ ಹೇಳ್ತಾ ಇದ್ದಾರೆ. ನಾವು ದ್ರವಿಡ ದೇಶದಲ್ಲಿ ಭಕ್ತಿ ಉತ್ಪನ್ನವಾದರೂ ಕೂಡ ವೃದ್ಧಿಯಾದದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೋಸ್ಕರವಾಗಿ ಕರ್ನಾಟಕ ರಾಜ್ಯದಲ್ಲಿ, ಕರುನಾಡಿನಲ್ಲಿ ಅನೇಕ ಭಕ್ತಿ ಪಂಥಗಳು ಹುಟ್ಟಿಕೊಂಡು ಭಕ್ತಿಯ ಒಂದು ವಿಶೇಷವಾದ ಪ್ರವಾಹವನ್ನು ಹರಿಸಿ ಕರ್ನಾಟಕ ಭಕ್ತಿ ಸಂಗೀತ ಇತ್ಯಾದಿಗಳೆಲ್ಲವೂ ಕೂಡ ವಚನ ಸಾಹಿತ್ಯವಾಗ್ಬೋದು, ಮತ್ತು ಅನೇಕ ಸಾಧು ಸಂತರ ಭಕ್ತಿ ನುಡಿಗಳಾಗ್ಬೋದು, ಇವೆಲ್ಲವೂ ಕೂಡ ನಮ್ಮ ಕರ್ನಾಟಕದಿಂದ ಉಗಮಗೊಂಡು ವಿಶ್ವದಾದ್ಯಂತ ಭಕ್ತಿಯ ಸಿಂಚನವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಕರ್ನಾಟಕ ವೃದ್ಧಿಂಗತ ಅಂತ ಹೇಳಿದ್ದಾರೆ. ಅಂತಹ ರಾಜ್ಯದಲ್ಲಿ ಎಲ್ಲ ಜನಾಂಗವೂ ಕೂಡ ಧರ್ಮಶ್ರದ್ಧೆಯನ್ನು ಇಟ್ಟುಕೊಂಡು ಅವರವರ ಧರ್ಮದಲ್ಲಿ ಅವರವರು ನಿಷ್ಣಾತರಾಗಿ ಅವರವರ ಕಸುಬಿನಲ್ಲಿ ಅವರು ಶ್ರೇಯಸ್ಸನ್ನು ಪಡೆದು ಉದ್ಧತಿಯನ್ನು ಪಡೆಯುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅಂತಹ ಸಮಸ್ತ ನಮ್ಮ ದೇಶಕ್ಕೆ, ವಿಶ್ವಕ್ಕೆ, ಅದರಲ್ಲಿಯೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಅದರ ಎಲ್ಲ ಜನತೆಗೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹವಿರಲಿ. ಇವತ್ತೇನು ನಾವು ಅನೇಕ ಬಗೆಯಾದ ರೋಗೋಪದ್ರವಗಳಿಂದ ಬಳಲ್ತಾ ಇದ್ದೇವೆ, ಯುದ್ಧದ ಭೀತಿಯಿಂದ ಬಳಲ್ತಾ ಇದ್ದೇವೆ, ಆಹಾರದ ಸಮಸ್ಯೆಯಿಂದ ಬಳಲ್ತಾ ಇದ್ದೇವೆ, ಅದೇ ರೀತಿಯಾಗಿ ಮತೀಯ ಗಲಭೆಗಳಿಂದ ನಾವು ಬಳಲ್ತಾ ಇದ್ದೇವೆ. ಎಲ್ಲ ಬಳಲುವಿಕೆಯಿಂದ ಪರಿಹಾರವನ್ನು ಪಡೆದು ದೇಶ ಶಾಂತಿ, ಸುಭಿಕ್ಷೆ ಮತ್ತು ನೆಮ್ಮದಿಯಿಂದ ಎಲ್ಲರೂ ಕೂಡ ಅವರವರ ಧರ್ಮದಲ್ಲಿ ರತರಾಗಿ ಬಾಳುವಂತಹ, ಅಣ್ಣ ತಮ್ಮಂದಿರಂತೆ ಬಾಳುವಂತಹ, ಜಾತಿ ವಿದ್ವೇಷ ಇವುಗಳನ್ನೆಲ್ಲ ನಾವು ಮರೆತು ಅಣ್ಣ ತಮ್ಮಂದಿರಂತೆ ನಾವೆಲ್ಲ ಭಾರತೀಯರು ಎಂಬುವಂತಹ ಉದಾತ್ತ ಭಾವನೆಯಿಂದ ಮೆರೆಯುವ ಒಂದು ಅನುಗ್ರಹ ನಮಗೆ ಭಗವಂತ ಗುರುಗಳು ರಾಘವೇಂದ್ರ ಸ್ವಾಮಿಗಳವರು ಮಾಡಲಿ ಎಂಬುದಾಗಿ ಹೇಳ್ತಾ, ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿ ಗೌರವಾಧ್ಯಕ್ಷರಾಗಿ ಶಿವಲಿಂಗೇಗೌಡರು, ಅದೇ ರೀತಿಯಾಗಿ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂತಹ ಆನಂದ್ ಅವರು, ಅದೇ ರೀತಿಯಾಗಿ ಪ್ರಕಾಶ್ ಅವರು, ಪ್ರಶಾಂತ್ ಅವರು ಮತ್ತು ನಮ್ಮ ರಮೇಶ್ ಅವರು, ಇನ್ನಿತರ ಎಲ್ಲ ಸಂಗಡಿಗರು ಈ ಕರುನಾಡು ಸಂಭ್ರಮದ ಉತ್ಸವಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ರಾತ್ರಿ ಹಗಲು ಇದರ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಎಲ್ಲರನ್ನೂ ಕೂಡ ನಾವು ಅಭಿನಂದಿಸಿ, ವೇದಿಕೆ ಮೇಲೆ ಅನೇಕ ಗಣ್ಯರಿದ್ದಾರೆ, ಮತ್ತು ವಿದ್ವಾಂಸರುಗಳಿದ್ದಾರೆ, ಸಾಧಕರುಗಳಿದ್ದಾರೆ, ಸಮಾಜದ ಮುಖಂಡರಿದ್ದಾರೆ, ಅದೇ ರೀತಿಯಾಗಿ ತಾಯಂದಿರು, ಮಹಿಳೆಯರು ಎಲ್ಲರೂ ಕೂಡ ಇದ್ದಾರೆ. ವೇದಿಕೆ ಮುಂಭಾಗದಲ್ಲಿ ಸಮಸ್ತ ಆಸ್ತಿಕರು, ರಾಘವೇಂದ್ರ ಸ್ವಾಮಿಗಳವರ ಭಕ್ತರು, ಅದೇ ರೀತಿಯಾಗಿ ಮಾಧ್ಯಮದವರು ಎಲ್ಲರನ್ನೂ ಕೂಡ ಮತ್ತೊಮ್ಮೆ ನಾವು ಅಭಿನಂದಿಸಿ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹವಾಗಲಿ ಅಂತ ಹೇಳ್ತಾ, ಪೂರ್ವಭಾವಿಯಾಗಿ ಪರಿಚಯಾತ್ಮಕ ಭಾಷಣವನ್ನು ಸುದೀರ್ಘವಾಗಿ ನಮ್ಮ ವೆಂಕಟೇಶಾಚಾರ್ಯರು ನೀಡಿದರು. ಆದರೆ ಇದರಲ್ಲಿ ಯಾವುದೂ ಕೂಡ ವಾಸ್ತವಿಕವಾದದ್ದಲ್ಲ, ಇದು ಸ್ವಾಮಿಗಳ ಸಾಧನೆ ಯಾವುದೂ ಅಲ್ಲ, ಇದು ಭಗವಂತನ ಅನುಗ್ರಹ, ರಾಘವೇಂದ್ರ ಸ್ವಾಮಿಗಳವರ ದಯೆ, ನಮ್ಮ ಸ್ವರೂಪೋದ್ಧಾರಕ ಗುರುಗಳ ಅನುಗ್ರಹ. ಇದಕ್ಕೆ ಜೊತೆಯಲ್ಲಿ ನಿಮ್ಮಂತಹ ಜಾತ್ಯತೀತವಾದ ಅಸಂಖ್ಯ ಭಕ್ತರ ಒಂದು ಸಹಕಾರ ಸೇವೆಗಳೇ ಈ ಎಲ್ಲ ಅಭಿವೃದ್ಧಿಗೆ, ಈ ಎಲ್ಲ ಕಾರ್ಯಗಳಿಗೆ ಮುಖ್ಯ ಶಕ್ತಿ ಎಂಬುದಾಗಿ ಹೇಳ್ತಾ, ಮಂತ್ರಾಲಯ ನಿಮ್ಮ ಕ್ಷೇತ್ರ, ರಾಘವೇಂದ್ರ ಸ್ವಾಮಿಗಳವರು ನಿಮ್ಮ ಗುರುಗಳು, ಎಲ್ಲ ಭಕ್ತಾದಿಗಳು ಕೂಡ ಒಂದಲ್ಲ ಒಮ್ಮೆ ವರ್ಷದಲ್ಲಿ ಮಂತ್ರಾಲಯಕ್ಕೆ ಬಂದು ನಿಮ್ಮ ನೆಚ್ಚಿನ ಗುರುಗಳ ದರ್ಶನವನ್ನು, ಪ್ರಸಾದವನ್ನು ಪಡೆದು ನೀವೆಲ್ಲರೂ ಕೂಡ ಉದ್ಧತರಾಗಬೇಕು. ಅದೇ ರೀತಿಯಾಗಿ ಬೆಂಗಳೂರು ಮತ್ತು ಇತರ ನಮ್ಮ ರಾಜ್ಯದ ಎಲ್ಲ ಕಡೆಯಲ್ಲಿಯೂ ಕೂಡ ಇವತ್ತು ಒಂದು ಊರು ಅಂತಂದರೆ ಶಿವಾಲಯ, ಆಂಜನೇಯನ ದೇವಸ್ಥಾನವಿಲ್ಲದೆ ಇರತಕ್ಕಂತಹ ಊರು ಎಲ್ಲಿಯೂ ಕೂಡ ನಾವು ಕಾಣಲಿಕ್ಕಿಲ್ಲ. ಹಾಗೆ ರಾಯರ ಭಕ್ತರಿಲ್ಲದೆ ಇರುವಂತಹ, ರಾಯರ ಮೂಲ ಮೃತ್ತಿಕಾ ಬೃಂದಾವನದ ಮಠಗಳು ಇಲ್ಲದೆ ಇರತಕ್ಕಂತಹ ಅಥವಾ ರಾಯರ ಪ್ರತೀಕ ಸನ್ನಿಧಾನಗಳು ಇಲ್ಲದೆ ಇರತಕ್ಕಂತಹ ಊರು ಕೂಡ ಇಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ರಾಘವೇಂದ್ರ ಸ್ವಾಮಿಗಳವರನ್ನ ಸೇವಿಸಿ ಅವರ ಕೃಪೆಗೆ ನೀವೆಲ್ಲ ಪಾತ್ರರಾಗಬೇಕು ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಸ್ವಾಮಿಗಳು ಅಷ್ಟು ದೂರದಿಂದ ಬಂದಿದ್ದಾರೆ, ಅವರನ್ನು ನೋಡೋದೇ ಸಂಭ್ರಮ ಅಂತ ಹೇಳಿದರು. ನಮಗೆ ಈ ಉತ್ಸವಕ್ಕೆ ನಾವು ಬಂದದ್ದು ಮುಖ್ಯವಾಗಿ ನಿಮ್ಮಂಥ ಗುರುರಾಜರ ಭಕ್ತರನ್ನ ನಾವು ಕಂಡು ಅವರನ್ನು ಹರಸೋಲು ನಾವು ಬಂದಿದ್ದೇವೆ. ಆದ್ದರಿಂದ ನಮಗೂ ಕೂಡ ಇದರಿಂದ ಸಂತಸ ಅಂತ ನಾವು ಹೇಳ್ತಾ, ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಸದಾ ಕಾಲ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳ್ತಾ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.